ನಮಸ್ಕಾರ ಫ್ರೆಂಡ್ಸ್, ಈ ರೀತಿಯಾಗಿ ನೀವು ಮನೆಯಲ್ಲೇ ಒಂದು ಸೂಪ್ ಮಾಡ್ಕೊಂಡು ಕುಡಿಯೋದ್ರಿಂದ ಬೆನ್ನೋವು, ಸೊಂಟ ನೋವು ಇದು ಯಾವುದೂ ಬರಲ್ಲ. ಆಲ್ರೆಡಿ ನಿಮಗೇನಾದರೂ ಬೆನ್ನೋವು, ಸೊಂಟ ನೋವು, ಕಾಲು ನೋವು, ಮೊಣಕಾಲು ನೋವು ಈ ರೀತಿಯಾಗಿತ್ತು ಅಂದರೆ ಈ ರೀತಿಯಾಗಿ ಸೂಪ್ ಮಾಡ್ಕೊಂಡು ಕುಡಿಯೋದ್ರಿಂದ ಅದು ಬೇಗ ಕಡಿಮೆ ಆಗುತ್ತೆ. ನೀವು ಒಂದೆರಡು ಸಲ ಕುಡಿಯೋ ಅಷ್ಟೊತ್ತಿಗೆ ನಿಮ್ಗೆ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಅಷ್ಟು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಸೂಪು. ಇದನ್ನು ಮನೆಯಲ್ಲೇ ಯಾವ ರೀತಿಯಾಗಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲು ಒಂದು ಕಡಾಯಿ ತಗೊಂಡು ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಈ ರೀತಿಯಾಗಿ 4 ಹಸಿಮೆಣ್ಸಿನ್ಕಾಯಿ, 4 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 4 ಗುಂಟೂರು ಮೆಣಸಿನ್ಕಾಯಿ, 2 ಸ್ಪೂನು ಧನಿಯಾ, ನಂತರ 1 ಸ್ಪೂನ್ ಕಾಳು ಮೆಣಸು, ನಂತರ 2 ಚಕ್ಕೆ, 2 ಲವಂಗ ಹಾಕಬೇಕು. ಮತ್ತು 1 ಸ್ಪೂನ್ ಜೀರಿಗೆ ಹಾಕಬೇಕು. ಥರ ಇವೆಲ್ಲವನ್ನು ಸ್ಟವ್ ಮೇಲೆ ಇಟ್ಕೊಂಡು ಇದಕ್ಕೆ 1 ಸ್ಪೂನು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಬೇಕು. ಇದೆಲ್ಲ ಚೆನ್ನಾಗಿ ರೋಸ್ಟ್ ಆಗೋ ಅಷ್ಟರೊಳಗಡೆ ಒಂದು ನೀರುಳ್ಳಿ ಬೇಕು. ಅದನ್ನು ನೀರುಳ್ಳಿ ಸುಟ್ಕೊಂಡು ತಗೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಅಷ್ಟರೊಳಗೆ ಇದು ಫ್ರೈ ಆಗೋ ಅಷ್ಟೊತ್ತಿಗೆ ಇನ್ನೊಂದು ಸ್ಟೌವಲ್ಲಿ ಒಂದು ನೀರುಳ್ಳಿನ ಸುಟ್ಕೊಂಡು ಇಟ್ಕೊಳ್ಳಿ. ಹಸಿದು ಹಾಕ್ಬಾರ್ದು, ಅದರಿಂದ ನೀರುಳ್ಳಿನ ಸುಟ್ಕೋಬೇಕು. ನೋಡಿ, ಈಗ ಇದೆಲ್ಲ ಫ್ರೈ ಆಗಿದೆ. ಫ್ರೈ ಆದಮೇಲೆ ಸ್ಟವನ್ನು ಆಫ್ ಮಾಡಿ ಆರೋದಕ್ಕೆ ಬಿಡಬೇಕು. ಆರಿದ ನಂತರ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ನುಣ್ಣಗಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನೀವು ತರಿ ತರಿಯಾಗಿ ರುಬ್ಬಿದ್ರೆ ಆ ಸೂಪು ಕುಡಿಬೇಕಾದ್ರೆ ಬಾಯಿಗೆ ಹಾಗೆ ಸಿಗುತ್ತೆ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ರುಬ್ಕೊಂಡು ತಗೊಳ್ಳಿ. ಇದು ರುಬ್ಬೋದಕ್ಕೆ ನೆಕ್ಸ್ಟು ಸ್ವಲ್ಪ ಬೆಳ್ಳುಳ್ಳಿನ ಹಾಕಬೇಕು, ಸ್ವಲ್ಪ ಹಸಿ ಶುಂಠಿ, ಸುಟ್ಟಿರ್ತಕ್ಕಂಥ ನೀರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಎಲ್ಲವನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡು ತಗೊಳ್ಳಿ. ಮತ್ತು ಒಂದು ಸ್ಟವ್ ಮೇಲೆ ಕುಕ್ಕರನ್ನ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಬೇಕು. ಎಣ್ಣೆ ಜಾಸ್ತಿ ಹಾಕಬೇಡ್ರಿ, ಕಾಲು ಸೂಪಲ್ಲೇ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಎಣ್ಣೆ ಸ್ವಲ್ಪ ಹಾಕಬೇಕು. ಹಾಕಿ ಒಂದು ನೀರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕಬೇಕು. ಈ ರೀತಿಯಾಗಿ ಹಾಕಿ ಎಲ್ಲನೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡ್ಕೊಂಡಿದ್ದ ನಂತರ ಇದು ಏನು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಈಗ ಇದಕ್ಕೆ ಹಾಕಿಬಿಟ್ಟು ಹಸಿ ವಾಸನೆ ಹೋಗೋ ತನಕನ ಆಡಿಸ್ಬೇಕು. ಇಲ್ಲ ಅಂದರೆ ಅದು ಮೆಣಸು ಎಲ್ಲ ಹಾಕಿರ್ತೀವಲ್ವ, ಎದೆ ಉರಿ ಬರುತ್ತೆ. ಅದಕ್ಕೋಸ್ಕರ ಗ್ಯಾಸ್ಟ್ರಿಕ್ಕು ಆ ರೀತಿ ಆಗಲ್ಲ. ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲೇ ರೋಸ್ಟ್ ಮಾಡ್ಕೋಬೇಕು ಅದು ಎಲ್ಲ ಹಸಿ ವಾಸನೆ ಹೋದ್ಮೇಲೆ. ನಂತರ ಇದಕ್ಕೆ 1 ಸ್ಪೂನಷ್ಟು ಅರಿಶಿನ ಪುಡಿನ ಹಾಕಬೇಕು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ ನಂತರ ಇದಕ್ಕೆ ಕಾಲನ್ನು ಹಾಕ್ಕೋಬೇಕು. ಚೆನ್ನಾಗಿ ತೊಳೆದ್ಬಿಟ್ಟು ಕಾಲನ್ನು ಕಟ್ ಮಾಡಿಕೊಂಡು ತೊಗೊಂಬರ್ರಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಸ್ಕೊಂಬಂದರೆ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಕಾಲನ್ನು ಎಲ್ಲ ಹಾಕಿ ಅದನ್ನು ಎಲ್ಲ ಒಂದು ಮಿಕ್ಸ್ ಕೊಡಿ. ಈಗ ನಿಮಗೆ ಯಾವ ಕಾಲು ಬೇಕೋ ಅದನ್ನು ತೊಗೊಂಬನ್ನಿ. ನೀವು ಕುರಿ ತಿನ್ನೋರಾದರೆ ಕುರಿದು, ಇಲ್ಲಾಂದರೆ ಮೇಕೆದು ಹಾಕಿ. ಇವೆರಡು ತಿನ್ನಲ್ಲ ಅಂದರೆ ಕೋಳಿ ಕಾಲಲ್ಲಾದರೂ ನೀವು ಮಾಡ್ಬೋದು. ಎಲ್ಲ ಈಗ ಚೆನ್ನಾಗಿ ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿದ ನಂತರ ಈಗ ಇದಕ್ಕೆ ನೀರನ್ನು ಆ್ಯಡ್ ಮಾಡಬೇಕು. ನೀರು ಆ್ಯಡ್ ಮಾಡಬೇಕಾದ್ರೆ ಯಾವ ಅಳತೆ ತಗೋಬೇಕು ಅಂದರೆ ಒಂದು ಕಾಲಿಗೆ 2 ಗ್ಲಾಸ್ ಅಂತೆ ನೀವು ನೀರನ್ನು ತಗೋಬೇಕು. ನೀರಿನ ಅಂಶ ಜಾಸ್ತಿ ಇರಬೇಕು ಸೂಪಿಗೆ, ಅದಕ್ಕೋಸ್ಕರ ಒಂದು ಕಾಲಿಗೆ 2 ಗ್ಲಾಸ್ ಅಂತೆ ನೀವು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡಿಕೊಂಡು ಟೇಸ್ಟಿಗೆ ಅನುಗುಣವಾಗಿ ಉಪ್ಪನ್ನು ಹಾಕಿ ನಂತರ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿ, ಚೆನ್ನಾಗಿರುತ್ತೆ ಫ್ಲೇವರು. ಹಾಗೆ ಸೂಪ್ ಕುಡಿಬೇಕಾದ್ರೆ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಈಗ ಎಲ್ಲನೂ ಒಂದು ಮಿಕ್ಸ್ ಕೊಟ್ಬಿಟ್ಟು ಕ್ಯಾಪ್ ಹಾಕ್ಬಿಟ್ಟು 10 ವಿಸಲ್ ಹಾಕಿಸ್ಬೇಕು. ಚೆನ್ನಾಗಿ ಕಾಲಿನ ರಸ ಬಿಟ್ಕೊಳ್ಳುತ್ತೆ 10 ವಿಸಲ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸೂಪು. ನಂತರ ಈಗ ವಿಸಲ್ ಹಾಕ್ಸಿದ್ದಾಯ್ತು ನೋಡಿ ಯಾವ ರೀತಿಯಾಗಿ ರೆಡಿಯಾಗಿದೆ ಸೂಪು ಅಂತ. ವಾವ್, ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಈಗೇನಿದು ಜಿಡ್ಡಿನ ಅಂಶ ಬಿಟ್ಕೊಂಡಿದೆಯಲ್ವ, ಇದೇ ಕಾಲಿನೊಳಗಡೆ ಬಿಟ್ಕೊಂಡಿರೋ ಅಂಥ ಕ್ಯಾಲ್ಶಿಯಮ್ಮು. ಇದನ್ನು ಕುಡಿದ್ರೆ ಬೆನ್ನು ನೋವು, ಸೊಂಟ ನೋವು, ಕಾಲು ನೋವು ಯಾವುದು ಬರೋದಿಲ್ಲ. ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡ್ಕೊಂಡು ಕುಡೀರಿ. ನಿಮಗಿಲ್ಲ ಅಂದರೆ ಮನೇಲಿ ಯಾರಿಗಾದ್ರೂ ಇದ್ದರೆ ಈ ರೀತಿಯಾಗಿ ಮಾಡಿಕೊಡಿ. ತುಂಬ ಆರೋಗ್ಯಕರವಾದ ಒಂದು ಕಾಲು ಸೂಪ್ ಅಂತಲೇ ಹೇಳ್ಬೋದು. ತುಂಬ ಹೆಲ್ತಿಯಾಗಿರುತ್ತೆ. ಯಾವುದೇ ಥರ ನೆಗಡಿ, ಕೆಮ್ಮು ಏನೇ ಇದ್ದರೂ ಈ ಸೂಪನ್ನು ಕುಡಿಯೋದ್ರಿಂದ ಅದು ಕಡಿಮೆ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.